ಬೇಡ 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 ಬೇಡ.
ನಮ್ಮ ಎಕ್ಸ್ ಮೇಯರ್ ಮಾತಾಡ್ತಾರೆ.
ಆತ್ಮೀಯ ಬಂದ ನಾವು ಎಷ್ಟು ಹೋರಾಟ ಮಾಡಿದ್ವಿ, ಪ್ರತಿಯೊಂದು ಈ ನಮ್ಮ ಗೋಕುಲಂ ನಾಗರಿಕರಿಗೆ ಪ್ರತಿಯೊಬ್ಬರಿಗೂ ಗೊತ್ತು. ಆದ್ರಿಂದ ಇವತ್ತು ಇವರು ಕೆ ಎಂ ಎಫ್ ಇವತ್ತು ಮಿಲ್ಕ್ ಡೈರಿ ತೆಗಿಬೇಕು ಅಂತ ಯಾರೋ ನಮಗ್ ಗೊತ್ತಿಲ್ಲ, ಯಾರೋ ಬಂದು ಮಾಡ್ತಾ ಇದ್ದಾರೆ. ಬಹುಶಃ ಇದನ್ನೇನಾದ್ರೂ ಕೊಟ್ರೆ ನಾಳೆ ದಿನ ಇನ್ನಿಬ್ರು ಬರ್ಬೋದು, ಇನ್ನೇನಕ್ಕಾದ್ರೂ ಬರ್ಬೋದು. ಆದ್ರಿಂದ ಈ ಪ್ಲೇ ಗ್ರೌಂಡ್ ಉಳಿಸ್ಕೋಬೇಕು ನಾವು. ಈ ಪ್ಲೇ ಗ್ರೌಂಡ್ ನ ಉಳಿಸ್ಕೊಳ್ಳೋದಕ್ಕೆ ನಾವು ಯಾವ ರೀತಿ ಹೋರಾಟ ಮಾಡ್ಬೇಕು ಅಂತ ಅಂದ್ಬಿಟ್ಟು ಹಿರೀಕರು ಹೇಳ್ತಾರೆ. ಆ ಮಾತನ್ನ ನಾವು ಕೇಳ್ಕೊಂಡು ಆ ಪ್ಲೇ ಗ್ರೌಂಡ್ ನ ಉಳಿಸ್ಕೊಳ್ಳೋದಕ್ಕೆ ನಮ್ಮ ಎಲ್ಲಾ ಸಹಕಾರನು ಕೊಡೋಣ ಅಂತ ಈ ಮೂಲಕ ನಿಮ್ಮೆಲ್ಲರೂ ಕೇಳ್ಕೊತಾವೆ.
ಇವತ್ತು ನಾವಿಲ್ಲೆಲ್ಲ ಗೋಕುಲಂ ನಿವಾಸಿಗಳೆಲ್ಲ ಸೇರಿ ಇಲ್ಲಿ ಒಂದು ಅನ್ಆಥರೈಸ್ಡ್ ಮಿಲ್ಕ್ ಬೂತ್ ಇಲ್ಲಿಗೆ ಬಂದಿದೆ. ಕೆ ಎಂ ಎಫ್ ಡೈರೆಕ್ಟರ್ ಕೇಳಿದ್ರೆ ಅಥವಾ ನಮ್ಮ ಚೇರ್ಮನ್ ಕೇಳಿದ್ರೆ ಅವರು ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ. ಲೋಕಲ್ ನಮ್ಮ ಶಾಸಕರು ಹರೀಶ್ ಗೌಡ್ರು ಹೇಳಿದ್ದಾರೆ, ಇದು ಅವರಂತೂ ಪರ್ಸನಲಿ ಇದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಮೂಡಾ ಕಮಿಷನರ್ ಹೇಳ್ತಾರೆ, ಅವ್ರು ಸಹಿತ ಇದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಬಟ್ ಏಕಾಏಕಿ ರಾತ್ರೋರಾತ್ರಿ ಇಲ್ಲೊಂದು ಬೂತ್ ನಿರ್ಮಾಣ ಆಗಿದೆ. ಇದು ಎಲ್ಲಾ ನಾಗರಿಕರಿಗೆ ಒಂದೇ ಒಂದು ಪ್ಲೇ ಗ್ರೌಂಡ್, ಗೋಕುಲಂ ಇಡೀ ನಿವಾಸಿಗಳಿಗೆ ಇದು ಒಂದೇ ಪ್ಲೇ ಗ್ರೌಂಡ್ ಇರೋದು. ಇದು ಯಾವುದೇ ತರದ ಒಂದು ಕ್ರೀಡಾಂಗಣ, ಕ್ರೀ- ಕ್ರೀಡೆಗಳಿರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಿರ್ಬೋದು, ನಮಗೆ ಇರುವಂತ ಒಂದೇ ಒಂದು ಏನು ಗೋಕುಲಂ ನಿವಾಸಿಗಳಿಗೆ ಇರೋದು ಒಂದೇ ಒಂದು ಮೈದಾನ. ಇಡೀ ಇಡೀ ಈ ಮೊಹಲ್ಲಾಗೆ ನಮ್ಗೆ ಇರೋದು ಒಂದೇ ಒಂದು ಪ್ಲೇ ಗ್ರೌಂಡ್. ಅದನ್ನ ಯಾರೋ ಅನಧಿಕೃತವಾಗಿ ಇದನ್ನ ಒಂದು ಕಟ್ಟಡ ಕಟ್ಟಿ ಇಲ್ಲಿ ಮಿಲ್ಕ್ ಬೂತ್ ಮಾಡ್ಬೇಕು ಅಂತ ಬಂದಿದ್ದಾರೆ, ಅದು ಹಾಕಿದ್ದಾರೆ. ಅದನ್ನ ನಾವು ಬಹಳ ದಿವಸದಿಂದ ವಿರೋಧ ಮಾಡ್ತಾ ಬಂದಿದ್ದೀವಿ. ಇವತ್ತು ಒಂದು ಹಾಲ್ ಬೂತ್, ನಾಳೆ ಆಲ್ಕೋಹಾಲ್ ಬೂತ್, ನಾಡಿದ್ದು ಒಂದು ಇನ್ನೊಂದು ಯಾವ್ದೋ ಹಣ್ಣಿನ ಅಂಗಡಿ, ಹೀಗೆ ಸಾಕಷ್ಟು ಅಂಗಡಿಗಳಾಗಿ ಇಲ್ಲಿ ನಮ್ಗೆ ಏನಾಗುತ್ತೆ, ನಮ್ಮ ಮಕ್ಕಳಿಗೆ ಮತ್ತು ವಯೋವೃದ್ಧರಿಗೆ, ಇಲ್ಲೆಲ್ಲ ವಯಸ್ಸಾದವರೆಲ್ಲ ತುಂಬಾ ಜನ ಇದ್ದಾರೆ, ವಾಕಿಂಗ್ ಎಲ್ಲ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಮತ್ತು ಪರಿಸರ ಹಾಳಾಗ್ತಾ ಇದೆ. ನಮ್ಗೆ ಇದು ಗೋಕುಲಂ one of the cleanest ward ಅಂತ ನಾವು ಅವಾಗಲೇ ನಾವು ಎಷ್ಟೊಂದು ಪ್ರಶಸ್ತಿಗಳು ನಾವು ತಗೊಂಡಿದ್ವಿ. ಅದನ್ನ ಹಾಳು ಮಾಡಕ್ಕೆ ಈ ಒಂದು ಆ, ಒಂದು ಯೋಜನೆ ಬಂದಿದೆ. ಇದು ನಾವು ವಿರೋಧಿಸಲೇಬೇಕು, ಖಂಡಿಸಲೇಬೇಕು. ಅದಕ್ಕೋಸ್ಕರ ಇಷ್ಟು ಜನನು ಎಲ್ಲರೂ ಇಡೀ ನಾಗರಿಕರು, ಗೋಕುಲಂ ನಾಗರಿಕರು ಅಷ್ಟು ಜನ ಸೇರಿ ಒಂದೇ ಒಂದು ವಾಯ್ಸ್ ಇಂದ ನಾವು ಇವತ್ತು ಹೇಳ್ತಾ ಇದೀವಿ, ನಮ್ಗೆ ಈ ಹಾಲ್ ಬೂತ್ ಬೇಡ. ಇದನ್ನ ಯಾರು ಇದು ಮಾಡಿದ್ದಾರೆ ಇದನ್ನ ಇಮಿಡಿಯೇಟ್ ಆಗಿ ತೆಗೆದು ನಾವು ಪೊಲೀಸಿಗೂ ಸ್ವಲ್ಪ ಈ ಒಂದು ಮಾಧ್ಯಮ ಮುಖಾಂತರ ನಾವು ವಿನಂತಿ ಏನು ಅಂದ್ರೆ, ಇದು ನಮ್ಮ ಪ್ಲಸ್ ನಮ್ಮ ಕಾರ್ಪೊರೇಷನ್ಗೆ ದಯವಿಟ್ಟು ಇದನ್ನ ಇಮಿಡಿಯೇಟ್ ಆಗಿ ಡೆಮಾಲಿಷ್ ಮಾಡಿ ನಮ್ಮ ಒಂದು ಮೈದಾನವನ್ನ ಉಳಿಸ್ಕೊಡಿ ಅಂತ ಹೇಳಕ್ಕೆ ನಮ್ದೊಂದು ಮನವಿ.
ಸರ್, ಇದು ಒಂದು ರೀತಿ ಅನುಕೂಲನೇ ಅಲ್ವಾ ಅಂತ? ಈಗ ಎಷ್ಟೋ ಜನ ಗ್ರೌಂಡ್ ಬರ್ತಾರೆ, ಆಟ ಆಡ್ತಾರೆ, ಬೆಂಚ್ ಬಿಡ್ತಾರೆ, ಅಂತವ್ರಿಗೆ ಇದು ಅನುಕೂಲ ಆಗುತ್ತೆ ಅಲ್ವಾ?
Correct. ಹಂಡ್ರೆಡ್ ಪರ್ಸೆಂಟ್. ನಾವು ಮಿಲ್ಕ್ ಬೂತ್ ಅಗೇನ್ಸ್ಟ್ ಇಲ್ಲ. ಮಿಲ್ಕ್ ಬೂತ್ ಬೇರೆ ಕಡೆ ಮಾಡಿ, ಎಲ್ಲರೂ ಬೇರೆ ಕಡೆ ಮಾಡಿ. ಇಲ್ಲಿ ನೀವು ಈ ಪರಿಸರನ ಹಾಳು ಮಾಡಬೇಡಿ.
ಗ್ರೌಂಡ್ ಒಳಗಡೆ ಬೇಡ. ನೀವು ನಮ್ಗೆ ಬೇಕೇ ಬೇಕು, ನಮ್ಗೆ ಇನ್ನೊಂದು ಹತ್ತು ಮಿಲ್ಕ್ ಬೂತ್ ನೀವು ಹಾಕಿ, ನಮ್ಗೆ ಬಹಳ ಸಂತೋಷ. ಆದ್ರೆ ಪ್ಲೇ ಗ್ರೌಂಡ್ ಒಳಗಡೆ ಮಾಡ್ಬಿಡಿ. ನಿಮ್ಗೆ ಇದೇ ಜಾಗ ಬೇಕಾ? ಯಾಕಂದ್ರೆ ಇದು ಏನಾಗಿದೆ, ಇದು real estate real estate mafia ಇದಕ್ಕೆ ಇನ್ವಾಲ್ವ್ ಆಗಿದೆ. ನೆಕ್ಸ್ಟ್ ರಿಯಲ್ ಎಸ್ಟೇಟ್ ಮಾಫಿಯಾ ಇನ್ನೊಂದು ಜಾಗ ತಗೊಳ್ತಾರೆ. ಇದೇ ತರ ನಡೀತಾ ಇದೆ. ಇದ್ರ ಹಿಂದೆ ಯಾರಿದ್ದಾರೆ ನೀವು ಮೀಡಿಯಾದವರು ದಯವಿಟ್ಟು ಒಂಚೂರು ಪರಿಶೀಲಿಸಿ ಅದನ್ನ ಏನ್ ಮಾಡ್ಬೇಕು. ಯಾಕಂದ್ರೆ ನಮ್ಗೆ ಪೊಲೀಸ್ ಅವರು ನೀವು ಎಲ್ಲ ಸೇರಿದ್ರೆ ನಮ್ಮ ಧ್ವನಿ ಎಲ್ಲಿಗೆ ರೀಚ್ ಆಗ್ಬೇಕು ರೀಚ್ ಆಗುತ್ತೆ. ನೀವೆಲ್ಲ ಸೇರಿದ್ರೆ ನಿಮ್ ಸಹಕಾರದಿಂದ ಇದು ನಾವು ತಡಿಬೋದು. ಇಂಥ ದುಸ್ಸಾಹಸ ಇನ್ನೊಂದ್ಸತಿ ಯಾರು ಮಾಡದೇ ಇರಂಗೆ ನೀವು ತಡಿಬೋದು ಅಂತ ನಿಮ್ಗೆಲ್ಲರಿಗೂ ಒಂದು ಸಹಕಾರ ಇರ್ಲಿ ಅಂತ ನಾನು ಇದರಿಂದ ಕೇಳ್ಕೊಳ್ತೀನಿ.
ಪೊಲೀಸ್ ಠಾಣೆಗೆ ದೂರು ಕೊಡುವಂತ
ದೂರ್ ಕೊಡ್ತಾ ಇದೀವಿ ಈಗ. ಹಂಗೆ ಪೊಲೀಸ್ ಠಾಣೆಗೆ ದೂರ್ ಕೊಡ್ತಾ ಇದೀವಿ. ಇವರು ತೇಜಸ್ ಅವರು ಇವತ್ತು ಕೊಡ್ತಾ ಇದ್ದಾರೆ, ಮತ್ತು ಮೂಡಾಗೂ ಎಲ್ಲ ಕೊಡ್ತಾ ಇದೀವಿ.
ಅನಧಿಕೃತ ಆಗಿದ್ರು ಕೂಡ ಇದು ತೆರವು ಮಾಡುವಂತ ಕೆಲಸಕ್ಕೆ ಯಾಕೆ
ಹೌದು, ಯಾಕೆ ಹೌದು ಹೌದು ಯಾಕೆ ಇದನ್ನ ಆಗ್ತಾ ಇದೆ ಅನ್ನೋದು ನಮ್ಗೆ ಒಂದು ತಿಳಿಬೇಕಾಗಿದೆ. ಇನ್ನೊಂದು ಏನು ವಿಷಯ ಅಂದ್ರೆ, ಯಾರೋ ಹೇಳಿದ್ರು ಕೆ ಎಂ ಎಫ್ ವತಿಯಿಂದ ಯಾರೋ ಒಬ್ರು ಆಫೀಸರ್ ಬಂದಿದ್ರು ಅಂತ. ಅವ್ರ ಹೆಸರು ಗೊತ್ತಿಲ್ಲ ಅಥವಾ ಅವ್ರು ಕೆ ಎಂ ಎಫ್ ಅವರೇ ಅಂತಾನೂ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ತುಂಬಾ ಉದ್ದಾಟದಿಂದ ಮಾತಾಡಿದ್ದಾರೆ. ಅವ್ರೇನಾದ್ರಂತೆ, ಏ ಏನ್ರಿ ನಾವು ಕ- ಕೊಟ್ಟಿದೀವಿ, ಒಂದ್ ಲಕ್ಷ ಎರಡ್ ಲಕ್ಷ ಖರ್ಚು ಮಾಡ್ಬಿಟ್ಟು ಹಾಕಿದ್ದಾರೆ ಅವರು, ನೀವು ನಮ್ಗೆ ದುಡ್ಡು ಕೊಟ್ಬಿಡಿ, ನ- ನಾವು ನಾವು ಬೇಕಾದ್ರೆ ತಗ್ಸಿಸ್ತೀವಿ, ಹಾಗೆಲ್ಲ ಏನೇನೋ ಒಂದು ತಲೆಹರಟೆ ಮಾತುಗಳು ಆಡಿದ್ದಾರೆ. ಆ ತರ ಎಲ್ಲ ಮಾತಾಡಬಾರ್ದು. ರೆಸ್ಪಾನ್ಸಿಬಲ್ ಪೊಸಿಷನ್ ಇರೋರು ಸ್ವಲ್ಪ, ಯಾಕೆಂದ್ರೆ ಜನಗಳ ಒಂದು ಆ, ಇದಕ್ಕೆ ಸ್ಪಂದಿಸ್ಬೇಕು, ಭಾವ ಮನವಿಗಳಿಗೆ ಭಾವನೆಗಳಿಗೆ ಸ್ಪಂದಿಸ್ಬೇಕು. ಆ ದೃಷ್ಟಿಯಿಂದ ನಾವು ಇವತ್ತು ಏನ್ ಮನವಿ ಮಾಡ್ತಾ ಇದೀವಿ, ಇವತ್ತೆಲ್ಲ ಒಗ್ಗಟ್ಟಾಗಿ ನೀವೇ ನೋಡ್ತಾ ಇರೋ ಹಾಗೆ ಎಷ್ಟು ಸಾಕಷ್ಟು ಜನ ಸೇರಿ ಇದನ್ನ ವಿರೋಧಿಸ್ತಾ ಇದೀವಿ. ದಯವಿಟ್ಟು ಈ ಹಾಲ್ ಬೂತ್ನ ಇವತ್ತೇ ತೆಗ್ಸಿಸಿ ನಮ್ಮ ಎಲ್ಲ ನಾಗರಿಕರ ಒಂದು ಏನು ಒಂದು ಸ್ಪಂದ ಸ್ಪಂದಿಸ್ಬೇಕು ಅವ್ರ ಭಾವನೆಗಳಿಗೆ ಅಂತ ಹೇಳ್ತೇನೆ.
ಇವ್ರ ಮಾಲೀಕರು ಯಾರು ಅಂತ ಗೊತ್ತಾಗ್ತದೆ?
ನಮ್ಗೆ ನಮ್ಗೆ ಪರ್ಸನಲಿ ಗೊತ್ತಿಲ್ಲ ಅದು. ನಾನು ನೀವು ತಿಳ್ಕೊಳ್ಬೋದು. ಯಾರಿಗೂ ಗೊತ್ತಿದ್ರೆ ಇವತ್ತು ಹೇಳ್ಬೋದು ನೀವು ಯಾರು ಏನು ಅಂತ.
ಚಂದ್ರಶೇಖರ್.
ಚಂದ್ರಶೇಖರ್.
ಮಾಲೀಕ.